ನಮಸ್ತೆ ನಿಖಿಲ್ ನಿಖಿಲ್ ಮಾತಾಡ್ತೀನಿ ಅದೇ ಗೊತ್ತಾಯ್ತು ನನ್ನ ಇನ್ಸ್ಟಂಟ್ ಟಿನ್ ಫ್ಯಾಕ್ಟ್ರಿ ಹತ್ರ ಗೊತ್ತಾಯ್ತು ಬ್ರದರ್ ನೋಡದೆ ಆಯ್ತು ವಿಷಯನು ತಿಳ್ಕೊಂಡೆ ಆ ಬಹಳ ಬೇಜಾರಾಯ್ತು ಅದಕ್ಕೆ ಮಾತಾಡ್ಸೋಣ ಅಂತ ಫೋನ್ ಮಾಡಿದೆ ಎಲ್ಲಿ ಎಲ್ಲಿದ್ರಿ ಬ್ರದರ್ ತಾವು ಆ ಇದೆ ನಾನು ಮನೆಯಿಂದ ಸ್ಟೇಷನ್ ಗೆ ಹೋಗ್ತಿದ್ದೆ ಮಾರ್ಕೆಟ್

ಏನಾಯ್ತು ಎಲ್ಲರೂ ಕಿಟ್ಕೊಳ್ತಾ ಪ್ಯಾಕಿಂಗ್ ಮಾಡ್ತೀರಾ ಗಾಡಿಗೆ ಹಾಕಕ್ ಗಾಡಿ ಗಾಡಿ ಅಂತ ಪ್ರಾರಂಭದಲ್ಲಿ ಅದು ಇನ್ಸಿಡೆಂಟ್ ಬೇರೆ ತರಾನೇ ಅದು ಬಿಂಬಿಸಿದ್ರು ಬಟ್ ಅಲ್ಟಿಮೇಟ್ಲಿ ನಾನು ಸಿಸಿಟಿವಿ ದೃಶ್ಯನು ನೋಡಿದೆ ತಮ್ದು ಸಿಸಿಟಿವಿಲಿ ನೋಡಿದಾಗ ಪಾಪ ನಿಮ್ಮ ಮೇಲೆ ಅವರು ಅಲ್ಲೇ ಮಾಡಿರೋ ಅಂತದ್ದು ಇವೆಲ್ಲವೂ ಕೂಡ ಎಕ್ಸಿಸ್ಟ್ ವಾಚ್ ಎಷ್ಟೇ ನಾನು ನೋಡಿದೆ ಬಹಳ ಬೇಸರ ಆಯ್ತು ತಲೆ ಕೆಡ್ಸ್ಕೊಂಬಿಡಿ ನಮ್ಮ ಕನ್ನಡದ ಹುಡುಗ ನೀವು ನಿಮ್ ಜೊತೆ ಇರ್ತೀನಿ ಅದಕ್ಕೆ ಆಮೇಲೆ ನಿಮ್ಗೆ ಏನ್ ಕೆಲ್ಸದ ಏನಾರು ಸ್ವಲ್ಪ ಎಚ್ ಆರ್ ಅವ್ರ ಏನಾರು ಬೇರೆ ತರ ಏನಾರು ಮಾತಾಡಿದಾರ ಇಲ್ಲ ಬೇರೆ ತರ ಏನೋ ಮಾತಾಡಿದಾರ ಅಂದ್ರೆ ಸರ್ ಅವರು ಟು ಡೇ ಟು ಡೇ ನಿಮ್ಮ ಆಫೀಸ್ ಹೋಗಿಲ್ವಲ್ಲ ಸೊ ಹಾಗಾಗಿ ನನ್ನ ನಂಬರ್ ಸ್ವಿಚ್ ಆಫ್ ಆಗಿದೆ ಫೋನ್ ಹೊಡ್ಕೊಂಡಿರೋದ್ರಿಂದ ಹಾ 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 ಎಫ್ಐ ಆರ್ ನಿಮ್ ಮೇಲೆ ಮಾತ್ರ ದಾಖಲಾಗಿದೆ ಅವರ ಇವ್ರ ಮೇಲೆ ದಾಖಲಾಗಿಲ್ಲ ಯಾರು ನಿಮ್ ಮೇಲೆ ಅಲ್ಲೇ ಮಾಡಿದ್ರು ಅಲ್ವಾ ಮಾಡಿದೀವಿ ಅಂತ ಹೇಳಿದ್ರಾ ಬಟ್ ಅದೇ ನಿನ್ನೆ ಪತ್ರಿಕೆಗಳಲ್ಲಿ ನಾನು ಓದಿದಾಗ ಪಾಪ ತಮ್ಮೇಲೆ ಮಾತ್ರ ಅದು ಎಫ್ಐ ಆರ್ ದಾಖಲಾಗಿತ್ತು ಅಂತ ಕೇಳ್ಪಟ್ಟೆ ನೋಡ್ತೀನಿ ನಾನು ಅದನ್ನು ವಿಚಾರಿಸ್ತೀನಿ ಬಟ್ ಇಲ್ಲ ಕೆಲ್ಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ದಯಮಾಡಿ ಒಂದು ಫೋನ್ ಮಾಡಿ ಇದು ನನ್ನ ನಂಬರು ಏನಾದ್ರು ಸಮಸ್ಯೆ ಇದ್ರೆ ನಾ ಖಂಡಿತವಾಗ್ಲೂ ಇಂಟರ್ಫಿಯರ್ ಆಗಿ ನಿಮ್ಮ ಎಚ್ ಆರ್ಗೆ ಮಾತಾಡಿ ಬಗಹರಿಸ್ಕೊಡ್ತೀನಿ ಬ್ರದರ್ ಹಾ ಧೈರ್ಯವಾಗಿರಿ ಧೈರ್ಯವಾಗಿರಿ ನಿಮ್ ಜೊತೆ ಇರ್ತೀನಿ ನನ್ನ ಪರ್ಸನಲ್ ನಂಬರ್ ಎನಿ ಟೈಮ್ ಫೋನ್ ಮಾಡಿ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ ನಾನೇ ಬರ್ತೀನಿ ಧೈರ್ಯವಾಗಿರಿಕಾ ಸರ ಥ್ಯಾಂಕ್ ಯು ಬ್ರದರ್ ಥ್ಯಾಂಕ್ ಯು ಬ್ರದರ್ ಬಾಯ್